ಯಾವುದೇ ತಾಯಿ ಕೂಡ ಅರ್ಗಿಸ್ಕೊಳ್ಳೋಕ್ಕಾಗದೇ ಇರುವಂಥ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ನಡೀತು. ಅವನು ಒಂದೂವರೆ ತಿಂಗಳು ಅವನು ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿರ್ತಾನೆ. ಬಟ್ ನಾನು ಭಾವನೆಗಳ ಜೊತೆ ಯಾವ ರೀತಿ ಬದುಕೋದನ್ನ ಬದುಕಬೇಕು ಅನ್ನೋದನ್ನು ನಾನು Emo Gym ಕಡೆಯಿಂದ ಕಲಿತೆ. ನನ್ನ ಹೆಸರು ಪವಿತ್ರ ಅಂತ. ನಾನು ನನ್ನ ಲೈಫಲ್ಲಿ ನಾನು ಎಮೋಷನಲಿ ತುಂಬಾ ವೀಕ್ ಇದ್ದೆ. ಯಾವ ವಿಷ ಯಾವ ರೀತಿ ವೀಕ್ ಇದ್ದೆ ಅಂದರೆ, ಯಾವ ವಿಷಯಕ್ಕೆ ನಾನು ವೀಕ್ ಆಗ್ತಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಚಿಕ್ಕ ಚಿಕ್ಕ ವಿಚಾರಕ್ಕೂ ಅಳ್ತಾ ಇದ್ದೆ, ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೋಪ ಮಾಡ್ಕೋತಾ ಇದ್ದೆ. ಈ ರೀತಿ ಯಾವಾಗಲೂ ಕೂಡ ತುಂಬ ಸ್ಟ್ರಗಲ್ಲಾಗಿ ನನ್ನ ಜೀವನನ ನಡೆಸ್ತಾ ಇದ್ದೆ. ಮತ್ತು ನನ್ನ ಫ್ಯಾಮಿಲಿ ಜವಾಬ್ದಾರಿ ಸಂಪೂರ್ಣವಾಗಿ ನನ್ನ ಮೇಲೆ ಇತ್ತು. ಆದರೆ ನಾನು ಆರೋಗ್ಯದಲ್ಲಿ ತುಂಬಾ ಕಷ್ಟಪಡ್ತಾ ಇದ್ದೆ, ಹಣಕಾಸಿನಲ್ಲೂ ಅಷ್ಟೇ ತುಂಬ ಕಷ್ಟಪಡ್ತಾ ಇದ್ದೆ. ಈ ರೀತಿ ನಾನು ಕಷ್ಟಪಡ್ತಾ ಇರೋ ನನ್ನ ಲೈಫ್ನ ನನ್ನ ಹತ್ರದಿಂದ ನೋಡಿರುವಂಥ ವ್ಯಕ್ತಿ ನನಗೆ ಎಮೋಜಿಮ್ನ ಪರಿಚಯ ಮಾಡಿಕೊಟ್ರು. ಎಮೋಜಿಮ್ನ ಪರಿಚಯ ಮಾಡಿಕೊಟ್ಮೇಲೆ ಆ ವರ್ಕ್ಶಾಪ್ನ ನಾನು ಅಟೆಂಡ್ ಮಾಡ್ತಾ ಮಾಡ್ತಾ ಹೋದೆ. ನನ್ನ ಆರೋಗ್ಯ ಕೂಡ ತುಂಬಾ ಚೆನ್ನಾಗಾಯಿತು. ಮತ್ತು ಹಣಕಾಸಿನಲ್ಲೂ ಕೂಡ ಅಷ್ಟೇ ನನಗೆ ತುಂಬಾ ಚೆನ್ನಾಗಾಯ್ತಾ ಬಂತು. ನಾನು ಖುಷಿಯಾಗಿದ್ದೀನಪ್ಪ, ನನ್ನ ಕುಟುಂಬದ ಜೊತೆ ನನ್ನ ಫ್ಯಾಮಿಲಿನಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ ಅನ್ನೋ ಟೈಮಲ್ಲಿ ನನ್ನ ಲೈಫಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಏನಪ್ಪ ಅದು ಅಂತಂದರೆ, ಯಾವುದೇ ತಾಯಿ ಕೂಡ ಅರ್ಗಿಸ್ಕೊಳ್ಳೋಕ್ಕಾಗದೇ ಇರುವಂಥ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ನಡೀತು. ಏನದು ಅಂದರೆ, ನನ್ನ ಮಗ ರಂಜನ್ ಅಂತೇಳಿ ಇಪ್ಪತ್ತೊಂದು ವರ್ಷ ವಯಸ್ಸಿರುವಂಥ ಮಗ ಡಿಸೆಂಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತ ಎರಡರಲ್ಲಿ ಹ್ಯಾಂಗ್ ಮಾಡ್ಕೊಂಡ್ಬಿಡ್ತಾನೆ. ಹ್ಯಾಂಗ್ ಮಾಡ್ಕೊಂಡ್ಮೇಲೆ ನನಗೆ ಅದನ್ನು ನೋಡಿ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಅನ್ ಅನ್ನೋಷ್ಟು ನಂಗೆ ನೋವು ತುಂಬಾ ಆಯ್ತಾಯಿತು. ಬಟ್ ಅದು ಅದೇ ಟೈಮಲ್ಲಿ ನನಗೆ Emo Gym ಕಡೆಯಿಂದ ತುಂಬಾ ಸಪೋರ್ಟ್ ಸಿಗುತ್ತೆ. ಮತ್ತು ಅವನು ಒಂದೂವರೆ ತಿಂಗಳು ಅವನು ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿರ್ತಾನೆ. ಪ್ರತಿದಿನ ಕೂಡ ಅವನನ್ನು ಮಲಗಿರೋವನ್ನ ನಾನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಪ್ರತಿದಿನ Emo Gym ಕಡೆಯಿಂದ ನನಗೆ ಒನ್ ಟು ಒನ್ ನಡೀತಾ ಬಂತು. ಆ ನಡೀತಾ ಬಂದಾಗ ನಾನು ಅವನನ್ನು ನೋಡ್ಕೊತಾ ಹೋದೆ. ಅವನು ಎಷ್ಟು ದಿನ ಇರ್ತಾನೆ ಅಷ್ಟು ದಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ನೋಡ್ಕೊತಾ ಹೋದೆ. ಜನವರಿ ಇಪ್ಪತ್ತ ಎಂಟನೇ ತಾರೀಕು ಅವನು ಡೆತ್ ಆಗ್ತಾನೆ. ಆ ಡೆತ್ ಆದಮೇಲೆ ನನಗೆ ಆ ಡೆತ್ನ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ನನಗೆ Emo Gym ಕಡೆಯಿಂದನೇ ಸಪೋರ್ಟ್ ಸಿಕ್ತು. ಯಾಕೆಂದರೆ ಆ ಕ್ಲಾಸಸ್ ನಾವು ಅಟೆಂಡ್ ಮಾಡ್ತಾ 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 ನಾನು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೆ. ಅದಾದಮೇಲೆ ಅವನ ಸಾವನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ. ಇನ್ನೂ ಒಂದೇನು ನಾನು ಇಲ್ಲಿ ಕಲ್ತಿದ್ದು ಅಂತಂದರೆ, Emo Gym ಇಲ್ಲ ಅಂದಿದ್ದಿದ್ರೆ, ನಾನು ನಾರ್ಮಲಾಗಿ ಏನಾದರೂ ಜೀವನ ಮಾಡ್ತಾ ಇದ್ದಿದ್ದರೆ ನನ್ನ ಮಗನ ಸಾವನ್ನ ನಾನು ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂತಂದರೆ ನಾವು ನಾರ್ಮಲಾಗಿ ನನಗೆ ಯಾವ್ದಾದ್ರು ತಡ್ಕೊಳ್ಳೋ ಕೆಪಾಸಿಟಿ ಕೂಡ ನನಗೆ ಇರಲಿಲ್ಲ. ಬಟ್ ಎಮೋಜಿಮ್ಗೆ ಅದಕ್ಕೆ ನಾನು ಎಮೋಜಿಮ್ಗೆ ನಾನು ತುಂಬಾ thanks ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನು ಅಂತಂದರೆ, ಈಗ ಮಗಂದು ಸಾವು ಆಯಿತು, ಒಂದು ವರ್ಷ ಆಯಿತು. ಒಂದು ವರ್ಷ ಆದಮೇಲೆ ಈಗ ಪ್ರೆಸೆಂಟ್ ಲೈಫ್ನ ನಾನು ಚೆನ್ನಾಗೇ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಒಂದೇನು ಅಂತಂದರೆ, ಜನಗಳು ಒಂದು ವರ್ಷ ಆಯಿತು, ಒಂದು ವರ್ಷ ಆಗಿದ ತಕ್ಷಣವೇ ಇವ್ರು ಯಾವ ರೀತಿ ಈ ರೀತಿ ಜೀವನ ಮಾಡ್ಕೊಂಡು ಹೋಗ್ತಾರೆ ಅಂತ ಸುತ್ತಮುತ್ತ ಜನಗಳು ಮಾತಾಡ್ತಾ ಇರ್ತಾರೆ. ಆದರೆ ನಾನು ಭಾವನೆಗಳ ಜೊತೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಾನು ಕಲ್ತ್ಕೊಂಡಿದ್ದೀನಿ Emo Gym ಕಡೆಯಿಂದ. ಸಾವು ಅನ್ನೋದು ಪ್ರತಿಯೊಬ್ಬರಿಗೂ ಬರುತ್ತೆ, ಅದು ನನ್ನ ಮನೆಯಲ್ಲೂ ಕೂಡ ಆಗಿದೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂತೇಳಿ ನಾನು ಸ್ಟ್ರಾಂಗಾಗಿ ತೊಗೊಂಡು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಮಗನಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಇಷ್ಟು ವರ್ಷ ನನ್ನ ಜೊತೆ ನನ್ನ ಮಗನಾಗಿದ್ದಿದ್ದಕ್ಕೆ thanks ಹೇಳ್ತಾ ಇದ್ದೀನಿ. ಮತ್ತು ನನ್ನನ್ನು ಇಷ್ಟು ಸ್ಟ್ರಾಂಗ್ ಮಾಡಿದಂಥ ಎಮೋ ಜಿಮ್ಗೂ ಕೂಡ ನಾನು thanks ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Thank you.